ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Hardik Pandya dating ಅಂದರೆ ಇತ್ತೀಚೆಗೆ ಸೆನ್ಸೇಷನ್ ಆಗಿ ಸುದ್ದಿಯಲ್ಲಿರುವ ಹಾರ್ದಿಕ್ ಪಾಂಡ್ಯ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಪಂದ್ಯದ ಮಧ್ಯೆ ಇದೀಗ ದುಬಾರಿ ವಾಚ್ ಕಟ್ಟಿ ಫೇಮಸ್ ಆಗಿದ್ರು. ಅಂದರೆ ಏಳು ಕೋಟಿ ರೂಪಾಯಿ ವಾಚ್ ಕಟ್ಟಿ ಇದೀಗ ಹಾರ್ದಿಕ್ ಪಾಂಡ್ಯ ಅವರು ಫೇಮಸ್ ಆಗುತ್ತಿದ್ದಂತೆ ಇತ್ತೀಚೆಗೆ ಒಂದು ಸುದ್ದಿ ಕೂಡ ಇಲ್ಲಿ ಹರಿದಾಡ್ತಿದೆ. ಅಂದರೆ ಟೀಮ್ ಇಂಡಿಯಾದ ಆಲ್ರೌಂಡರ್ ಆಟಗಾರ ಹಾರ್ದಿಕ್ ಪಾಂಡ್ಯ ಅವರು ಬ್ರಿಟಿಷ್ ಸಿಂಗರ್ ಆದ ಜಸ್ಮಿನ್ ವಾಲಿಯಾ ಅವರ ಜೊತೆ ಇದೀಗ ಡೇಟಿಂಗ್ ಮಾಡಿದ್ದಾರೆ ಅಂತ ಸುದ್ದಿ ಆಗ್ತಿದ್ದು. ಅಂದರೆ ಇತ್ತೀಚೆಗೆ ಅವರು ಇಂಡಿಯಾ ವರ್ಸಸ್ ಪಾಕಿಸ್ತಾನ ಪಂದ್ಯದ ಮಧ್ಯೆ ಹಾರ್ದಿಕ್ ಪಾಂಡ್ಯ ಅವರಿಗೆ ಕೂಡ ಇಲ್ಲಿ ಚೇಂಜ್ ಮಾಡ್ತಿದ್ರು. ಅಂದರೆ ಪ್ರತಿ ವಿಕೆಟ್ ಬಿದ್ದಾಗಲೂ ಕೂಡ ಹಾರ್ದಿಕ್ ಪಾಂಡ್ಯಗೆ ಜಸ್ಮಿನ್ ವಾಲಿಯಾ ಅವರು ಚೇಂಜ್ ಮಾಡುತ್ತಿದ್ದ ರೀತಿ ನೋಡಿ ಇದೀಗ ಅಭಿಮಾನಿಗಳು ಕೂಡ ಇಲ್ಲಿ ಅಂದ್ಕೊಂಡಿದ್ರು. ಹೀಗಾಗಿ ಇವರಿಬ್ಬರ ಮಧ್ಯೆ ಕೂಡ ಇದೀಗ ಕೆಲವೊಂದು ಫೋಟೋಗಳು ಕೂಡ ಇದೀಗ ವೈರಲ್ ಆಗಿತ್ತು. ಇದು ಬೀಚ್ನಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ಇಂಡಿಯಾ ವರ್ಸಸ್ ಪಾಕ್ ಪಂದ್ಯ ಮುಕ್ತಾಯದ ಬೆನ್ನಲ್ಲೇ ಇಬ್ಬರೂ ಸೇರಿ ಇದೀಗ ಶೇರ್ ಮಾಡಿರುವಂಥ ಫೋಟೋ ಕೂಡ ಇಲ್ಲಿ ವೈರಲ್ ಆಗಿತ್ತು. ಇದು ಏನಪ್ಪ ಅಂದರೆ ಗಾಸಿಪ್ಗೆ ಇಲ್ಲಿ ಕಾರಣ ಆಗಿತ್ತು. ಬಟ್ ಸ್ವತಃ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಇಲ್ಲಿ ಹೇಳಿದರು. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾದ ಸ್ಟಾರ್ ಆಲ್ರೌಂಡರ್ ಆಟಗಾರ ಇತ್ತೀಚೆಗೆ ನತಾಶಾ ಅವರು ಕೂಡ ಇದೀಗ ಡೈವರ್ಸ್ ಆಗಿತ್ತು. ಹೀಗಾಗಿ ಮತ್ತೊಂದು ಬೆಡಗಿಯ ಹಿಂದೆ ಇವರು ಬಿಡ್ತಾರೆ ಅಂತ ಇಲ್ಲಿ ಸುದ್ದಿ ಬರ್ತಿದೆ. ಬಟ್ ಏನು ಆಗಲಿದೆ ಅಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.